ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ನಮ್ಮ ಟ್ವೆಲ್ ಮಂತ್ಸ್ challenge ಹೇಗಿತ್ತು ಅಂತ ನೋಡೋಣ. ಮೊನ್ನೆಯಿಂದ ಎಲ್ಲ ರಜೆಯಲ್ಲಿದ್ದೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ನಾನು ಗ್ರೂಪಲ್ಲೂ ಎಲ್ಲ ಪ್ಲಾಟ್ ಮಾಡಿದ್ದೀನಿ, ರಜೆಯಲ್ಲಿದ್ದೆ ಅಂತೇಳಿ. ಸೊ ಹಾಗಾಗಿ ನನ್ನ ಕೈಲಿ ಟ್ರೇಡ್ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ನಾವು ಟ್ರೇಡು ಮಾಡಿಲ್ಲ, ಓಕೆನಾ? ಸೊ ನಾವೀಗ ಒಂದು ಏನು ಹೇಳ್ತಾರೆ, ಇವತ್ತಿನ ಏನಿತ್ತು ಅಂತ ಅನಾಲಿಸಿಸ್ ಮಾಡೋಣ. ಸೊ ಮಾರ್ಕೆಟ್ ಸ್ವಲ್ಪ ಲೈಟಾಗಿ ಗ್ಯಾಪ್ ಅಪ್ ಓಪನ್ ಆಗಿತ್ತು. ಸೊ ಗ್ಯಾಪ್ ಅಪ್ ಓಪನ್ ಆಗಿ ಅದು ಡೋಜಿ ಮಾಡ್ತು ಫಸ್ಟ್ ಕ್ಯಾಂಡಲ್, ಆಮೇಲಿಂದ ಬ್ರೇಕ್ಔಟ್ ಕೊಟ್ಟು ರಿಟೆಸ್ಟ್ ಮಾಡ್ತು. ಆಲ್ ಟೈಮ್ ಹೈ ಹತ್ರ ಇತ್ತು ಮಾರ್ಕೆಟ್. ಸೊ ನಾವು ಆಲ್ ಟೈಮ್ ಹೈ ಹತ್ರ ಇರೋದ್ರಿಂದಾಗಿ ಸ್ವಲ್ಪ ಜಾಗ್ರತೆಯಲ್ಲಿ ಟ್ರೇಡ್ ಮಾಡ್ಬೇಕಂತಾನೆ ವೆಯ್ಟ್ ಮಾಡ್ತಾ ಇದ್ವಿ, ಓಕೆನಾ? ಸೊ ಮಧ್ಯಾಹ್ನವರೆಗೂ ಮಾರ್ಕೆಟ್ ಏನಾಯ್ತು, ಸ್ಲೋ ಅಂಡ್ ಸ್ಟಡಿಲಿ ಮೂವ್ ಆಗ್ತಾ ಇತ್ತು. ನೀವು ನೋಡ್ಬೋದು ಇಲ್ಲಿ ಹನ್ನೊಂದುವರೆ ಇದೆಲ್ಲ ಸ್ಲೋಲಿ ಮೂವ್ ಆಗ್ತಾ ಇತ್ತು ಒಂದು ಗಂಟೆವರೆಗೆ. ಆದ್ರೆ ನೀವು ಅದನ್ನೇ ಆಪ್ಷನ್ಸ್ ಅಲ್ಲಿ ಚೆಕ್ ಮಾಡಿದಾಗ ಆಪ್ಷನ್ಸ್ ಅಲ್ಲಿ ಮೂವ್ಮೆಂಟೇ ಇಲ್ಲ. ನೋಡಿ, ಆಪ್ಷನ್ಸ್ ಅಲ್ಲಿ ಏನಾಗಿದೆ, ಆಪ್ಷನ್ಸ್ ಅಲ್ಲಿ ಫಸ್ಟ್ ಸೆಕೆಂಡ್ ಕ್ಯಾಂಡಲಿನ ಹೈ ಇತ್ತಲ್ಲ, ಆ ಹೈಯನ್ನ ಮಧ್ಯಾಹ್ನ ಹನ್ನೆರಡೂವರೆವರೆಗೂ ಕ್ಯಾಂಡಲ್ಸ್ಗಳು ಯಾವುದು ಬ್ರೇಕೇ ಮಾಡಿಲ್ಲ. ಆದ್ರೆ ಇಲ್ಲಿ ಹನ್ನೆರಡೂವರೆ ಒಳಗೆ ಮೋರ್ ದೆನ್ ಎನಫ್, ಅಂದ್ರೆ ಇಲ್ಲಿವರೆಗೆ ಬ್ರೇಕ್ ಆಗಿದೆ. ಒಂಬತ್ತುವರೆ ಕ್ಯಾಂಡಲ್ ಎಲ್ಲಿದ್ದಿದ್ದು ಇಲ್ಲಿದ್ದಿದ್ದು ಹೈ ಬ್ರೇಕ್ ಆಗಿ ಹನ್ನೆರಡುವರೆ ಎಲ್ಲಿದೆ, ಇಲ್ಲಿದೆ. ಸೊ ಇಷ್ಟು ದೂರ ಮೂವ್ಮೆಂಟ್ ಆದ್ರೂ ಸಹ ಅಲ್ಲಿ ಯಾವುದೇ ರೀತಿಯ ಮೂವ್ಮೆಂಟ್ ಇರಲಿಲ್ಲ, ಎಲ್ಲ ಕನ್ಸಾಲಿಡೇಟ್ ಆಗ್ತಾ ಇತ್ತು. ಸೊ ನಾವೊಂದು ಟ್ರೇಡ್ ಇನಿಷಿಯೇಟ್ ಮಾಡಿದ್ವಿ, ಸೊ that ನಾವು ಕಲಿಯೋಣ ಅಂತೇಳಿ, ಅದಕ್ಕೂ ಸರಿಯಾಗಿ ಎಲ್ಲರಿಗೂ ಟೀಚ್ ಮಾಡೋಕ್ಕಾಗತ್ತೆ ಅಂತೇಳಿ, ಮತ್ತೆ ನಿಮ್ಗೆಲ್ಲ ತೋರಿಸ್ಬೇಕಲ್ಲ, ಅದಕ್ಕೋಸ್ಕರವಾಗಿಯೂ ಸಹ ನಾವು ಒಂದು ಟ್ರೇಡನ್ನು ಇನಿಷಿಯೇಟ್ ಮಾಡಿದ್ವಿ. ನಾವು ಟ್ರೇಡ್ ಇನಿಷಿಯೇಟ್ ಮಾಡಿದ ನಂಬರ್ ಏಯ್ಟಿ ಸಿಕ್ಸ್ ಏಯ್ಟಿ ಸೆವೆನ್ಗೆ ನಾವು ಇಲ್ಲಿ ಟ್ರೇಡನ್ನು ಇನಿಷಿಯೇಟ್ ಮಾಡಿದ್ವಿ. ಸ್ಟಾಪ್ ಲಾಸ್ ಇಟ್ಟಿದ್ವಿ, ವೆಯ್ಟ್ ಮಾಡ್ತಾ ಇದ್ವಿ. ಸಿಕ್ಕಾಪಟ್ಟೆ ಸ್ಲೋ ಆಗಿದ್ರಿಂದ, ಆಲ್ ಟೈಮ್ ಹೈಯಲ್ಲಿ ಇದ್ದಿದ್ರಿಂದ ನಮಗಿದು ಒಂದು ಪ್ಯಾಟರ್ನ್ ಆಗಿ ಕಾಣ್ತು. ಇನ್ನೆಲ್ಲಿ ಇಲ್ಲಿಂದ ಫಾಲ್ ಆಗುತ್ತೋ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ನಾವು ಇಲ್ಲಿ ಎಕ್ಸಿಟ್ ಆದ್ವಿ. ಅದು ಎಕ್ಸಿಟ್ ಆದ ನಂತರ ಸೆಕೆಂಡ್ ಹಾಫ್ ಅಲ್ಲಿ ಸೀದಾ ಹೋಯ್ತು. ಸೀದಾ ಹೋಗ್ಬೇಕಾದ್ರೆ ನಮ್ಗೆ ಇಲ್ಲಿ ಯಾವುದೇ ರೀತಿಯ ರೀಟೆಸ್ಟ್ಗಳಾಗಿಲ್ಲ, ಇಲ್ಲಾಗ್ಲಿ ಇಲ್ಲಾಗ್ಲಿ ಯಾವುದೇ ರೀತಿಯ ರೀಟೆಸ್ಟ್ಗಳು ಇರ್ಲಿಲ್ಲ, ಸೀದಾ ಫಾಲ್ ಹೋಗ್ತಿತ್ತು. ಹಾಗಾಗಿ ನಾವು ತಗೊಳಕ್ ಆಗ್ಲಿಲ್ಲ. ಅಂಡ್ ಸಡನ್ ಆಗಿ ಫಾಲ್ ಆಯ್ತು. ನಾವು ರೀಟೆಸ್ಟ್ ಆಗದೆ ಇದ್ದಿದ್ರೆ ನಾವು ಯಾರು ತಗೊಳ್ಳಿಲ್ಲ. ಸಡನ್ ಫಾಲ್ ಎಲ್ಲದನ್ನು ಕವರ್ ಮಾಡಿಬಿಡ್ತು ಒಂದೇ ಕ್ಯಾಂಡಲ್. ಕವರ್ ಮಾಡಿ ನಂತರ ಇದೇ ಝೋನ್ ಅಲ್ಲಿ ಇತ್ತು. ಸೆಕೆಂಡ್ ಟ್ರೇಡ್ ಇತ್ತು, ನೈಂಟಿ ಫೈವ್ಗೆ ತಕೊಂಡು ಒನ್ not ಫೈವ್ಗೆ ಎಕ್ಸಿಟ್ ಮಾಡಿ ಟೆನ್ ಪಾಯಿಂಟ್ಸ್ ಟ್ರೇಡ್ ಇತ್ತು. ಸೊ ಅದೇ ನಾವು ಎರಡನೇ ಟ್ರೇಡನ್ನು ಇನಿಷಿಯೇಟ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಟೀಚಿಂಗ್ ಮಾಡ್ತಾ ಇರೋದ್ರಿಂದಾಗಿ ನಾವು ಅವತ್ತು ಎಂಟ್ರಿ ಮಾಡಿಲ್ಲ. ಸೊ ನಮ್ಮ ಟ್ರೇಡನ್ನು ನೀವು ಅಬ್ಸರ್ವ್ ಮಾಡ್ಬೋದು, ಜಸ್ಟ್ ಒಂದೇ ಒಂದು ಟ್ರೇಡ್ ನಮ್ಮ ಇದರಲ್ಲಿದೆ. ಸೊ ನಾವು ಬೈ ಮಾಡಿದ ರೇಟ್ ಏಯ್ಟಿ ಸೆವೆನ್ ಇದೆ ಆ್ಯಂಡ್ ಸೆಲ್ ಮಾಡಿದ ರೇಟು ನೂರ ಎರಡು ಇದೆ. ಸೊ ನಾವು ಟೋಟಲಿ ಒಂದು ಫಿಫ್ಟೀನ್ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ. ಸೊ ಇವತ್ತಿನ ಟ್ರೇಡ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ. ಬಟ್ ನೋಡ್ಲಿಕ್ಕೆ ರ್ಯಾಲಿ ಇದ್ದಂಗೆ ಕಂಡ್ರು ಸಹ it is not a rally day.
ಇದೇನು ರ್ಯಾಲಿ ಆಗಲಿಲ್ಲ, ಯಾಕೆಂದ್ರೆ ಯಾವುದೇ ರೀತಿಯ ಪಾಯಿಂಟ್ಸ್ ಮೂಮೆಂಟಮ್ ಕೊಡ್ಲಿಲ್ಲ. ಸೊ ನಾಳೆ ಏನಾಗುತ್ತೆ ಮಾರ್ಕೆಟ್ ಅನ್ನೋದು ನಾಳೆ ಸ್ಟಡಿ ಮಾಡೋಣ. ಆದ್ರೆ ಆಲ್ ಟೈಮ್ ಹೈಯನ್ನ ಮಾತ್ರ ಹೈಯಲ್ಲಿ ತಂದಿಟ್ಟಿದೆ, ಏಳ್ನೂರವರೆಗೆ ತಂದಿಟ್ಟಿದೆ. ಬಟ್ ಇಲ್ಲಿ ನೈನ್ ತರ್ಟಿದ ಹೈಯನ್ನೇ ಬ್ರೇಕ್ ಮಾಡಲಿಕ್ಕೆ ತುಂಬಾ ಕಷ್ಟಪಟ್ಟಿದೆ. ಸೊ ನಾವು ಎರಡು ದಿವಸ ರಜೆಯಲ್ಲಿತ್ತು ಅಂಡ್ ಓನ್ಲಿ ಟೂ ಡೇಸ್ ನಾವು ಮಾಡಿದ್ವಿ. ಸೊ that second ನಾವು ಮಾಡಿದ್ವಿ and second it was an loss day. So ಅದನ್ನು ನಾವು ನಿಮ್ಮ ಹತ್ರ ಆಲ್ರೆಡಿ ಡಿಸ್ಪ್ಲೇ ಮಾಡಿದ್ದೀವಿ. ಲೈಕ್ ನಮ್ಮ ಒಂದು capital forty five thousand rupees ಇತ್ತು. ಆ ಫಾರ್ಟಿ ಫೈವ್ ರುಪೀಸ್ ಅಲ್ಲಿ ನಾವು ಎರಡು ಟ್ರೇಡ್ ಮಾಡಿ ಆ ಎರಡು ಟ್ರೇಡಲ್ಲೂ ನಾವು ಫೈವ್ ನೈಂಟಿ ರುಪೀಸ್ ಲಾಸ್ ಮಾಡಿದ್ದೀವಿ. ಬ್ರೋಕರೇಜ್ ಒಂದು ನೂರು ರೂಪಾಯಿ ಕೊಟ್ಟಿದ್ದೀವಿ. ಸೊ that ನಮಗೆ net loss six ninety rupees ಆಗಿತ್ತು. ಸೊ ನಮಗದು ಕ್ಯುಮ್ಯುಲೇಟಿವ್ ಅಲ್ಲಿ ಮೈನಸ್ ಆಗಿದೆ. ಸೊ ಇದು ಮೈನಸ್ ಇದು, ಸೊ that ನಮ್ದು ಈಗ ಪ್ರಾಫಿಟ್ ರೇಷಿಯೋದಲ್ಲಿ ಈ ರೀತಿ ಇದೆ. And third and fourth and fifth ನಾವು ರಜೆಯಲ್ಲಿದ್ವಿ. ಸೊ that ನಾವು ಹಾಲಿಡೇ ಅಂತಾನೆ ಬರೀತೀನಿ. ಯಾಕೆ ಅಂತ ಹೇಳಿದ್ರೆ ನೆಕ್ಸ್ಟ್ ಫಾರ್ ನಾವು ಒಂದು ವರ್ಷಕ್ಕೆ ನಾವು ಬೇಕಾಗುವಂತಹ ಒಂದು ಟ್ರ್ಯಾಕಿಂಗ್ ಮಾಡ್ತಾ ಇದೀವಿ. ಸೊ ಅಲ್ಲಿವರೆಗೆ ಇದು ಮಾಡೋಣ. ಆ್ಯಂಡ್ ಫ್ಯೂಚರಲ್ಲಿ ನಾವು ಇನ್ನೇನೇನಾಗುತ್ತೆ ಅದ್ರ ಪ್ರಕಾರಕ್ಕೆ ಮಾಡ್ತೀವಿ. And sixth is Saturday and Sunday and ಅದನ್ನು ಎಂಟ್ರಿ ಮಾಡೋಣ. ಯಾಕೆ ಅಂತ ಹೇಳಿದ್ರೆ ನಮಗೆ ಲಾಂಗ್ ಹೋದಾಗ ನಮಗಿದು ನೆನಪು ಕುಳಿಯಲ್ಲ, ಆವತ್ತು ಯಾಕೆ ಮಾಡಿಲ್ಲ ಅಂತ ಬರಬಾರ್ದು. ಅದಕ್ಕೋಸ್ಕರ ನಾವು ಇದನ್ನ ಎಂಟ್ರಿ ಮಾಡಿ ನಿಮ್ಮ ಮುಂದೆ ತೋರಿಸ್ತಿದ್ದೀವಿ. ಈಗ ಇವತ್ತು ನಮ್ಮ ಕ್ಯಾಪಿಟಲ್ ಸೆವೆಂಟಿ ತೌಸಂಡ್ ಇತ್ತು, ಅದ್ರಲ್ಲಿ ನಾವು ಮಾಡಿದ್ದು ಒಂದೇ ಟ್ರೇಡು. ಅದ್ರಲ್ಲಿ ನಾವು ಮಾಡಿದಂಥ ಪ್ರಾಫಿಟ್ ಸಾವಿರದ ಐನೂರು ರೂಪಾಯಿ, ಬ್ರೋಕರೇಜ್ ಎಲ್ಲ ಸೇರಿ ಐವತ್ತು ರೂಪಾಯಿ ಹೋಗುತ್ತೆ. ಸೊ ನೆಟ್ ಪ್ರಾಫಿಟ್ ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಬರುತ್ತೆ. ಆ್ಯಂಡ್ that cumulative ಮಾಡಿದಾಗ it comes plus this. Okay, ಇಲ್ಲಿವರೆಗೆ ನಮ್ಗೆ ಕ್ಯುಮ್ಯುಲೇಟಿವ್ ಇದೆ. ಇದೆಲ್ಲ ನಮಗೆ ಹಾಲಿಡೇಸ್, ನೋ ಟ್ರೇಡಿಂಗ್ ಅಂತ ಬರ್ದಿರ್ತೀನಿ, ಸೊ that ನಮಗೆ ಗೊತ್ತಾಗುತ್ತೆ. ಓಕೆನಾ? ಸೊ ಈ ರೀತಿ ದಿನಗಳು ಹೋಗ್ತಾ ಇದೆ. ನೆಕ್ಸ್ಟ್ ಏನಾಗುತ್ತೆ ಅನ್ನೋದನ್ನ ನಿಮಗೆ ನಾಳೆದ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you friends. ಓಕೆನಾ? ಸೊ ಇವತ್ತಿನ ಸ್ಟಡಿ ಈ ರೀತಿ ಇದೆ. ನಾಳೆ ಏನಾಗುತ್ತೆ ಅನ್ನೋದನ್ನ ಸ್ಟಡಿ ಮಾಡಿ ನಿಮಗೆ ತಿಳಿಸ್ತೀವಿ. ಅಲ್ಲಿವರೆಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಕಲೀಲಿಕ್ಕೆ ಇಂಟ್ರೆಸ್ಟ್ ಇದ್ರೆ ಬನ್ನಿ ನಮ್ಮೊಟ್ಟಿಗೆ ಕಲೀರಿ. ನಾವು ಲೈವಲ್ಲೂ ಹೇಳ್ಕೊಡ್ತೀವಿ ಎಜುಕೇಶನ್ ಅನ್ನ, ಸೈಕಾಲಜಿಗಳನ್ನ, ಡಿಸಿಪ್ಲಿನ್ಸ್ ಅನ್ನ, ರೂಲ್ಸ್ ಅನ್ನ ನೀವು ಕಲಿಬೋದು. ಜೊತೆಗೆ ಈ ಲೈನ್ಸಿನ ಉಪಯೋಗಗಳನ್ನು ನೀವು ಕಲಿಬೋದು. ಎರಡು ರೀತಿಯಲ್ಲಿ ಕಲಿಬೋದು. option selling ಆಗಿರ್ಬೋದು, option buying ಆಗಿರ್ಬೋದು, ಅಥವಾ ನೀವು nifty ಫ್ಯೂಚರ್ಸ್ ಅಲ್ಲೇ ಮಾಡ್ತಿದ್ರು ಮೂರಕ್ಕೂ ವರ್ಕ್ ಆಗುವಂತಹ ಲೈನ್ಸ್ಗಳು ಅದನ್ನ ಅಬ್ಸರ್ವ್ ಮಾಡಿ ಬನ್ನಿ. ಅಂಡ್ ಆಸ್ ಯೂಶುವಲ್ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನೀವು ಚೆಕ್ ಮಾಡ್ಬೋದು. ಕೆಲವು ಸ್ಟೂಡೆಂಟ್ಸ್ಗಳು ಮಾಡಿದ ಪ್ರಾಫಿಟ್ ಅನ್ನ ಶೇರಿಂಗ್ ಮಾಡಿದ್ದಾರೆ. ಸೊ ಅವರು ರೂಲ್ಸ್ ಪ್ರಕಾರ ಮಾಡಿ ರೂಲ್ಸ್ ಅಲ್ಲಿ ಟ್ರೇಡಿಂಗ್ ಮಾಡಿಕೊಂಡು ಪ್ರಾಫಿಟಬಲ್ ಆಗಿ ಕಂಪ್ಲೀಟ್ ಮಾಡಿದ್ದಾರೆ. ಸೊ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗ್ಬೇಕಂದ್ರೆ ಬನ್ನಿ, ಕಲೀಲಿಕ್ಕೆ ಮನ್ಸು ಕೊಡಿ. Learning gives you earning ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ.